ಕೃಷಿ ವಿಶ್ವ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ನೈಬರ್ಹುಡ್ ಬಡಾವಣೆ ಉದ್ಘಾಟನಾ ಸಮಾರಂಭ ವನವಿಹಾರ್ ನೇರಳಘಟ್ಟ ಗ್ರಾಮ, ದೊಡ್ಡಬಳ್ಳಾಪುರ, ಬೆಂಗಳೂರಿನಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಿಸಿ ಪಾಟೀಲ್, ಮಾಜಿ ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ, ಚಲನಚಿತ್ರ ನಟಿಯಾದ ಪ್ರೇಮ ಹಾಗೂ ಶ್ರುತಿರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ನೈಬರ್ಹುಡ್ ಸಂಸ್ಥೆಯ ಅಧ್ಯಕ್ಷರಾದ ಪವನ್ ಎನ್ ಹಾಗೂ ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಕಾಶ್ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಶೋಭಾ, NKS TV4, Bengaluru.
ಚಿಕ್ಕ ಮಕ್ಳು ಇರ್ತಾರೆ. ಈಗ ಮಕ್ಕಳ ದೃಷ್ಟಿ ಇಟ್ಕೊಂಡು ತಗೊಂಡ್ರು ಕೂಡ 10 ವರ್ಷ 15 ವರ್ಷ ಆದ್ರೆ ಇಲ್ಲಿ ಎಲ್ಲ IT park development ಆದ್ಮೇಲೆ, ಸುತ್ತಲೂ ಡೆವಲಪ್ಮೆಂಟ್ ಆದ್ಮೇಲೆ ನಿಮ್ಗೆ ಆಟೋಮೆಟಿಕ್ಲಿ ಕೋಟಿಗಳು ಕೊಟ್ಟರು ಇಲ್ಲಿ ಸೈಟ್ ಸಿಗಲ್ಲ. ಅದರಿಂದ ಮಿಡ್ ಕ್ಲಾಸ್ ಪೀಪಲ್ಗೆ ಕೋಟಿಗಳು ಕೊಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಲೋ ಕಾಸ್ಟಲ್ಲಿ ಈಗ ಕೃಷಿ ವಿಶ್ವ ಗೃಹ ನಿರ್ಮಾಣ ಸಂಘದವರು ಈ ಆಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಮಾಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯಾರಾದ್ರೂ ಬುಕ್ ಮಾಡ್ಕೊಳ್ಳೋರಿದ್ರೆ ಇಲ್ಲಿ ಬುಕ್ ಮಾಡ್ಕೊಂತಾ ಇದ್ದಾರೆ, ಬುಕ್ ಮಾಡ್ಕೋಬಹುದು. ಇನ್ನ ಒಂದು 5 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸ್ತಾರೆ. ಸಾವಧಾನವಾಗಿ ಕುತ್ಕೋಬೇಕಂತ.